ಹರೇ ಶ್ರೀನಿವಾಸ. ಕನಕದಾಸರ ಒಂದು ಕೃತಿ. ನನ್ನವ್ವ ಕಲ್ಲ ಬಿಡೆ ಈ ದೋತರ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲ ಬಿಡೆ ಈ ದೋತರ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚೆನ್ನಕೇಶವನ ಪ್ರಸಾದಕ್ಕೆ ಒದಗಬೇಕು ನನ್ನವ್ವ. ನನ್ನವ್ವ ಕಲ್ಲ ಬಿಡೆ ಈ ದೋತವ ಚೆನ್ನಾಗಿ ಒಗೆಯಬೇಕು. ಹುಟ್ಟ ಧೋತ್ರವು ಮಾಸಿತು ಮನದೊಳಗಿರೋ ದುಷ್ಟಕ್ಕೆ ವರಗಳಿಂದ. ಹುಟ್ಟ ಧೋತ್ರವ ಮಾಸಿತು ಮನದೊಳಗಿರೋ ದುಷ್ಟಕ್ಕೆ ಕರಗಳಿಂದ. ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ, ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ, ಮುಟ್ಟಿ ಜಲದೊಳು ಗಟ್ಟಿಯಾಗಿ ಒಗೆಯಬೇಕು ನನ್ನವ್ವ. ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ವೇದವನೋದಬೇಕು, ಮನದೊಳಗಿನ ಭೇದವ ಕಳೆಯಬೇಕು. ವೇದವನೋದಬೇಕು, ಮನದೊಳಗಿನ ಭೇದವ ಕಳೆಯಬೇಕು. ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಕ್ರೋಧ ಕರ್ಮಗಳೆಲ್ಲ ಬಿಟ್ಟು ಹೋಗುವ ಹಾಗೆ ನನ್ನವ್ವ. ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ವೇಲಾಪುರದ ಚೆನ್ನ ಕೇಶವನ ಸೇವೆಗೆ ಆಲಸ್ಯವನ್ನು ಮಾಡದೆ. ವೇಲಾಪುರದ ಚೆನ್ನ ಕೇಶವನ ಸೇವೆಗೆ ಆಲಸ್ಯವನ್ನು ಮಾಡದೆ. ಕೋಲ ಹಿಡಿದು ದ್ವಾರಪಾಲಕನಾಗುವೆ, ಕೋಲ ಹಿಡಿದು ದ್ವಾರಪಾಲಕನಾಗುವೆ, ನೀಲ ಕುಂತಳೆ ಕಲ್ಲ ಬಿಟ್ಟು ಆ ಕಡೆ ಸಾಗೆ ನನ್ನವ್ವ.
ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ, ಚೆನ್ನಕೇಶವನ ಪ್ರಸಾದಕ್ಕೆ ಒದಗಬೇಕು. ನನ್ನವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು, ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು.